ಹಾಯ್ ಹಲೋ ಸ್ನೇಹಿತರೆ, welcome to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನಿವತ್ತು ಗುರುವಾರ ರಾಯರ ಮಠಕ್ಕೆ ಹೋಗಿದ್ದೀನಿ. ತುಂಬ ದಿನನೇ ಆಗಿತ್ತು ಸ್ನೇಹಿತರೆ, ಮಠಕ್ಕೆ ಹೋಗೋಕ್ಕೆ ಅವಕಾಶನೇ ಸಿಕ್ಕಿರಲಿಲ್ಲ. ಇವತ್ತು ಗುರುವಾರದಿಂದ ಹೋಗಿದೆ. ರಾಯರ ಕೃಪೆ ಎಲ್ಲರ ಮೇಲೆ ಸಿಗಲಿ, ವಿಡಿಯೋ ನೋಡೋಂಥ ಎಲ್ಲರಿಗೂ ಸಿಗಲಿ. ಎಷ್ಟು ಸಾವಿರಾರು ಕೋಟಿ ಜನ ರಾಯರ ನಂಬಿದ್ದಾರೆ, ರಾಯರ ಭಕ್ತರಿದ್ದಾರೆ. ಅಲ್ಲೆಲ್ಲರಿಗೂ ರಾಯರ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಗುರುವಾರ ವಾರ, ಆದ್ದರಿಂದ ಜನಗಳೆಲ್ಲ ಎಷ್ಟು ಜನ ಸೇರಿದ್ದಾರೆ. ರಾಘವೇಂದ್ರ ಸ್ವಾಮಿ ನಂಬಿದವ್ರು ಇವತ್ತಿನವ್ರಿಗೆ ಯಾರೂ ಕೆಟ್ಟಿಲ್ಲ ಸ್ನೇಹಿತರೆ. ರಾಯರ ಕೃಪೆ ಎಲ್ಲರ ಮೇಲೂ ಸಿಗಲಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಸಿಗಲಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಇವತ್ತಿನ ಅಲಂಕಾರನ ಕಣ್ತುಂಬಿಸ್ಕೊಳ್ಳಿ. ರಾಯರ ಆಶೀರ್ವಾದ ನಿಮಗೆಲ್ಲ ಭಕ್ತಾದಿಗಳಿಗೂ ಸಿಗಲಿ ಸ್ನೇಹಿತರೆ. ನನಗಂತೂ ತುಂಬಾ ಇಷ್ಟ. ನಾನು ಚಿಕ್ಕ ವಯಸ್ಸಿಂದ ರಾಘವೇಂದ್ರ ಸ್ವಾಮಿನ ತುಂಬಾ ನಂಬಿದ್ದೀನಿ. ನಾನು ಇವತ್ತಿನವರೆಗೂ ನಾನು ಏನು ಬೇಡ್ಕೊಂಡಿದ್ದೀನಿ ದೇವರು ಎಲ್ಲರೂ ರಾಯರು ನನಗೆ ಅನುಗ್ರಹಿಸಿದ್ದಾರೆ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಗುತ್ತೆ. ಆದ್ದರಿಂದ ವೀಡಿಯೋನ ಮಾಡಿ ತುಂಬ ದಿನನೇ ಆಗಿತ್ತು, ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ರಾಘವೇಂದ್ರ ಸ್ವಾಮಿ ಇವತ್ತಿನ ಅಲಂಕಾರ ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ರಾಯರ ನಂಬಿದರೆ ಎಂಥ ಕಷ್ಟನೂ ಸಹ ಸಾಲ್ವ್ ಆಗುತ್ತಂತೆ ಸ್ನೇಹಿತರೆ. ನಾನಂತೂ ಹಗಲು ರಾತ್ರಿ ರಾಘವೇಂದ್ರ ಸ್ವಾಮಿನ ನಂಬಿದ್ದೀನಿ ಸ್ನೇಹಿತರೆ. ನನಗಂತೂ ತುಂಬಾ ಇಷ್ಟ. ನಮ್ಮ ಮನೆ ಹತ್ರನೇ ಬರುತ್ತೆ ರಾಘವೇಂದ್ರ ಸ್ವಾಮಿ ಮಠ. ಆದ್ದರಿಂದ ಇವತ್ತು ಹೋಗಿದ್ದೀನಿ, ನಿಮಗೆಲ್ಲ ವೀಡಿಯೋ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತಿನ ಅಲಂಕಾರ ನೋಡಿ ಕಣ್ ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ಏನು ಜನ ರಶ್ಶು ಅಂತೀರ ಸ್ನೇಹಿತರೆ. ಬೇಸಿಗೆ ಬೇರೆ, ಬಿಸಿಲು, ಅದರಲ್ಲೂ ಎಷ್ಟು ಜನ ಬಂದಿದ್ದಾರೆ ಗೊತ್ತಾ. ರಾಘವೇಂದ್ರ ಸ್ವಾಮಿ ಮಹಿಮೆ ಆಗಿದೆ ಸ್ನೇಹಿತರೆ. ಕೋಟ್ಯಾಂತರ ಜನ ರಾಯರ ಭಕ್ತರಿದ್ದಾರೆ. ಅವರೆಲ್ಲರಿಗೂ ಅವರ ಅನುಗ್ರಹ ಸಿಗಲಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಮಾಡಲಿ ಸ್ನೇಹಿತರೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ, ಮಂಗಳಾರತಿ. ಎಷ್ಟು ಜನ ಇದ್ದಾರೆ ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ರಾಯರ ಅಲಂಕಾರ. ಗುರುವಾರ ಅಂತೂ ಜನ ಅಂತೂ ತುಂಬಾ ಜನ ಸೇರಿರ್ತಾರೆ, ಪ್ರಸಾದನೂ ಸಿಗ್ತದೆ. ಹೋಗಿ ಅನುಕೂಲ ಇರೋರು ಹೋಗಿ ನೋಡಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಸಿಗಲಿ. ಏನೇ ರಾಯರ ಕೃಪೆ ಎಲ್ಲರ ಮೇಲೂ ಆಗಲಿ ಅಂತ ಬೇಡ್ಕೋತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ, ತುಂಬಾ ಜನ. ನನಗಂತೂ ವೀಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಜನ ಸೇರಿದ್ದಾರೆ ನೋಡಿ. ಇವಾಗ ಪೂಜೆ ಮಾಡ್ತಾ ಇದ್ದಾರೆ ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ. ಈ ವಿಡಿಯೋ ನೋಡುವಂಥ ಭಕ್ತಾದಿಗಳು ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಇವತ್ತಿನ ಅಲಂಕಾರ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಎಲ್ಲ ವೀಡಿಯೋ ಮಾಡ್ತಾ ಇದ್ದಾರೆ ಜನ, ಎಲ್ಲ ಯಾವ ರೀತಿ ನಿಂತಿದ್ದಾರೆ, ಎಲ್ಲರೂ ದೇವರ ಆಶೀರ್ವಾದ ತಗೋತಾ ಇದ್ದಾರೆ ಸ್ನೇಹಿತರೆ. ಇವಾಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ.
ರಾಯರ ಮಹಿಮೆ ಅಪಾರ ಸ್ನೇಹಿತರೆ, ಎಷ್ಟು ಹೇಳೋಕ್ಕೂ ಸಾಧ್ಯನೇ ಇಲ್ಲ. ನೋಡಿ, ಮಂಗಳಾರತಿ ಮಾಡ್ತಾಯಿದ್ದಾರೆ ಎಲ್ಲರೂ. ನಾವೇನು ಬೇಡ್ಕೋತೀವೋ ಎಲ್ಲವನ್ನೂ ರಾಯರು ಕರುಣಿಸ್ಲಿ. ಇವತ್ತು ಗುರುವಾರ, ರಾಯರ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೋತಾ ಇದ್ದೀನಿ. ನೋಡಿ, ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ರಾಯರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ ಸ್ನೇಹಿತರೆ. ಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ, ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಎಷ್ಟು ಹೇಳೋಕ್ಕೂ ಸಾಧ್ಯನೇ ಇಲ್ಲ, ಅಷ್ಟು ದೇವರ ಮಹಿಮೆ ಅಪಾರ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿನ ನಂಬಿ ನಾವೇನೇನು ಬೇಡ್ಕೋತೀವಿ ಎಲ್ಲವನ್ನೂ ಅವರು ಕರುಣಿಸ್ತಾರೆ ಸ್ನೇಹಿತರೆ. ನನ್ನ ಜೀವನದಲ್ಲಿ ಎಷ್ಟೊಂದು ಪವಾಡಗಳೇ ಆಗಿದೆ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಗುತ್ತೆ ನನ್ನ ಮಠಕ್ಕೆ ಹೋಗೋಕ್ಕೆ. ಅದರಿಂದ ವೀಡಿಯೋ ನಾನು ನಿಮಗಾಗಿ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಎಲ್ಲರೂ ಕಣ್ಣು ತುಂಬಿಸ್ಕೊಳ್ಳಿ. ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ ನೋಡಿ, ಎಷ್ಟು ಜನ ನೋಡಿ ಇದ್ದಾರೆ ಅಂತ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ನೋಡುವಂಥ ಜನಗಳಿಗೆ ಎಲ್ಲರಿಗೂ ಸಿಗಲಿ. ನೋಡಿ, ಎಲ್ಲರೂ ಮಂಗಳಾರತಿ ತಗೊಳ್ಳಿ ಸ್ನೇಹಿತರೆ. ಇನ್ನು ನೋಡಿ ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು. ಇವಾಗ ಪ್ರಸಾದ ಸ್ವೀಕಾರ ಮಾಡ್ತಾಯಿದ್ದೀನಿ ನೋಡಿ. ಇವತ್ತಿನ ಪ್ರಸಾದ ನೋಡಿ, ಎಷ್ಟು ಚೆನ್ನಾಗಿ ಊಟ ಮಾಡ್ತಾಯಿದ್ದಾರೆ ಮಕ್ಕಳು. ಎಲ್ಲರನ್ನೂ ಕರ್ಕೊಂಡು ಜನಗಳು ನೋಡಿ ಸ್ನೇಹಿತರೆ, ತುಂಬ ಜನನೇ ಇದ್ದಾರೆ. ನನಗಂತೂ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನೋಡಿ, ಜನಗಳೆಲ್ಲ ನೋಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನೀವೇನೇನು ಬೇಡ್ತೀರೋ ಎಲ್ಲವನ್ನು ನಿಮಗೆ ರಾಘವೇಂದ್ರ ಸ್ವಾಮಿ ಕರುಣಿಸಲಿ ಅಂತ ಬೇಡ್ಕೋತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Thank you for watching.